ಮಂಡ್ಯ ತಾಲೂಕಿನ ಹೊಡಾಘಟ್ಟ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷ ಈಚಗೆರೆ ಎ ಚಂದ್ರು ನೇತೃತ್ವದಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಅಧ್ಯಕ್ಷ ಎ ಚಂದ್ರು ಈ ವೇಳೆ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಹತ್ತನೇ ತರಗತಿ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಕಪ್ ವಿತರಿಸಲಾಯಿತು. ಜೊತೆಗೆ ಸರ್ಕಾರದಿಂದ ಪ್ರತಿ ಗ್ರಾಮ ಪಂಚಾಯಿತಿಗೆ ಎರಡನೇ ಡಿಜಿಟಲ್ ಗ್ರಂಥಾಲಯವನ್ನು ಹೊನ್ನಾಯಕನಹಳ್ಳಿ ಗ್ರಾಮದಲ್ಲಿ ಹೊಸದಾಗಿ ಉದ್ಘಾಟನೆ ಮಾಡಲಾಯಿತು. ಈ ವೇಳೆ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷೆ ದೇವಮ್ಮ, ಮಾಜಿ ಅಧ್ಯಕ್ಷರಾದ S H B Ananda, B S Mahesh, Pratibha Pratima Chaluvaraj, ಮಾಜಿ ಉಪಾಧ್ಯಕ್ಷರಾದ ಎಚ್ ಎಸ್ ನಿತ್ಯಶ್ರೀ, ಮಂಜುಳಾ, ಸದಸ್ಯರಾದ Narayana, Ganesha, P D O L P Komala, ಮುಖಂಡರಾದ Manukumar, H L Shankaregowda, N S Chaluvaraj, ವಕೀಲ ರವಿಶಂಕರ್, ಪಂಚಾಯತ್ ಸಿಬ್ಬಂದಿಗಳು, ಶಾಲಾ ಮಕ್ಕಳು ಹಾಗೂ ಶಿಕ್ಷಕರು ಹಾಜರಿದ್ದರು.
ವಿಶ್ವದಾದ್ಯಂತ ಏನು ಭಾರತೀಯರೆಲ್ಲ ನೆಲೆಸಿದ್ದಾರೆ, ಎಲ್ಲ ಕಡೆನೂ ಸಹ ಇವತ್ತು ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೀವಿ. ಹಲವಾರು ಮಹನೀಯರ ತ್ಯಾಗ ಬಲಿದಾನದ ಪ್ರತೀಕವಾಗಿ ನಮಗೇನು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯ ದೊರಕಿತು. ಆ ಒಂದು ನಿಟ್ಟಿನಲ್ಲಿ ಆ ಒಂದು ಸ್ವಾತಂತ್ರ್ಯದ ಒಂದು ನೆರವನ್ನ ಪಡೆದುಕೊಂಡು ದೇಶದ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ನಮ್ಮ ನಾಳ್ತಕ್ಕಂಥ ಸರ್ಕಾರಗಳು ಏನೆಲ್ಲ ಒಂದು ಯೋಜನೆಗಳನ್ನ ಇಡೀ ದೇಶದಲ್ಲಿ ಜಾರಿಗೆ ತರ್ತಾ ಇದ್ದಾರೆ, ಅವೆಲ್ಲವನ್ನು ಬಳಸ್ಕೊಳ್ಳೋ ಜೊತೆಗೆ ಏನು ಇತಿಹಾಸ ಪ್ರತಿಯೊಬ್ಬರಿಗೂ ಅವಶ್ಯಕ, ಅದು ಕುಟುಂಬವಾಗಿರ್ಬೋದು, ದೇಶವಾಗಿರ್ಬೋದು, ದೇಶದ ಐಕ್ಯತೆಯನ್ನ ಕಾಪಾಡುವ ಮುಖಾಂತರ ಜಾತಿ ಮತ ಭೇದವನ್ನ ಹೋಗಲಾಡಿಸಿ ನಾವೆಲ್ಲರೂ ಒಂದೇ ಭಾರತೀಯರು ಎಂಬಂತ ಒಂದು ಗಟ್ಟಿ ನಿಲುವನ್ನ ಪಡೆದುಕೊಂಡು ಈ ದೇಶದ ಒಂದು ಐಕ್ಯತೆಗೆ ಎಲ್ಲ ನೆರವಾಗಬೇಕಂತ ಕೋರ್ತಾ, ಈ ಒಂದು ಸಂದರ್ಭದಲ್ಲಿ ಆ, ಏನೆಲ್ಲ ಆಚರಣೆ ನಡೀತಾ ಇದೆ ಭಾರತೀಯರು, ಅದೇ ರೀತಿ ನಮ್ಮ ಹೊಡಾಘಟ್ಟ ಗ್ರಾಮ ಪಂಚಾಯತಿ ಆವರಣದಲ್ಲಿ ಆ, ಈ ದಿನ ಆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂತಹ ಎ ಚಂದ್ರೂರವರ ಅಧ್ಯಕ್ಷತೆಯಲ್ಲಿ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮ ನಡೆದಿದೆ. ಅವ್ರಿಗೆ ಅವರಿಗೆ ಧನ್ಯವಾದ ಸಲ್ಲಿಸ್ತಾ ಈ ದಿನದ ಕಾರ್ಯಕ್ರಮದ ಕುರಿತು ಶುಭ ಕೋರ್ಬೇಕು ಅಂತೇಳಿ ಕೋರ್ಕೊಳ್ತೇನೆ.
ಎಲ್ಲ ಸ್ಕೂಲ್ ಮಕ್ಳಿಗೂ, ಎಲ್ಲ ಸದಸ್ಯರಿಗೂ, ಎಲ್ಲ ಮುಖ್ಯ ಅತಿಥಿಗಳಿಗೂ, ಮೇಡಮ್ ಅವ್ರಿಗೂ ನನ್ನ ಕೃತಜ್ಞತೆಗಳು.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಈ ದಿನ ನಿಜವಾಗ್ಲೂ ವಿಶೇಷವಾಗಿ ನಾವೆಲ್ಲ ಇಲ್ಲಿ ಒಂದ್ ಕಡೆ ಸೇರಿದೀವಿ ಅಂದ್ರೆ ಅದು ನಮ್ಮ ಪೂರ್ವಜರು ಮಾಡಿರ್ತಕ್ಕಂಥ ಬಲಿದಾನ ತ್ಯಾಗದ ಒಂದು ಪ್ರತೀಕ. ಇಲ್ಲ ಅಂದ್ರೆ ನಾವು ಇಷ್ಟು ನಮ್ಮ ಸ್ವತಂತ್ರವಾಗಿ ನಾವು ಮಾತಾಡೋದಕ್ಕೂ ಸಹ ಸ್ವಾತಂತ್ರ್ಯ ಇರ್ಲಿಲ್ಲ. ಈ ರೀತಿ ಒಂದು ಸ್ವತಂತ್ರವನ್ನ ತಂದ್ಕೊಟ್ಟಿದ್ದಾರೆ. ಅವ್ರನ್ನೆಲ್ಲ ಮತ್ತೊಮ್ಮೆ ನಾವಿಲ್ಲಿ ಸ್ಮರಣೆ ಮಾಡ್ಕೊಳ್ತಾ ಅವ್ರಿಗೂ ಸಹ ನಮ್ಮ ನಮನಗಳನ್ನ ಸಲ್ಲಿಸ್ತಾ, ಈ ದಿನ ನಮ್ಮ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಆದೇಶದಂತೆ ಎಸ್ ಎಸ್ ಎಲ್ ಸಿ ಓದ್ತಾ ಇರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಮುಟ್ಟಿನ ಕಪ್ ವಿತರಣೆ ಮಾಡುವ ಮಾಡ್ಬೇಕು ಈ ದಿನ ಅಂತ ಒಂದು ಆದೇಶವನ್ನ ನೀಡಿದ್ರು. ಅದರಂತೆ ಈ ದಿನ ಎಸ್ ಎಸ್ ಎಲ್ ಸಿ ಓದ್ತಾ ಇರ್ತಕ್ಕಂಥ ನಿಮ್ ಶಾಲೆಯಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಒಬ್ಬೊಬ್ರಾಗಿ ಬಂದು ಮುಟ್ಟಿನ ಕಪ್ನ ಪಡಿಬೇಕು ಅಂತ ಕೇಳ್ಕೊಳ್ತೀನಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಸಿ ಎಚ್ ಒ ಅವರಿದ್ದಾರೆ.
ಅವರನ್ನೊಂದಿನ ಶಾಲೆಗೆ ಕರೆಸಿ ಮಕ್ಕಳಿಗೆ ಅವೇರ್ನೆಸ್ ಕೊಡಿ. ಮತ್ತೆ ನಮ್ಮ ಮಹಿಳಾ ಶಿಕ್ಷಕಿಯರಿದ್ದಾರೆ, ಅವರು ಸಹ ಈ ಒಂದು ಮುತ್ತಿನ ಕಪ್ಪನ್ನ ಬಳಸೋ ವಿಧಾನದ ಬಗ್ಗೆ ನಿಮ್ಮ ಮಕ್ಕಳಿಗೆ ತಿಳಿಸ್ಕೊಡಿ. ಯಾಕೆಂದ್ರೆ ಅದರಲ್ಲಿ ಎಷ್ಟು ಉಪಯೋಗ ಇದೆಯೋ ಅದನ್ನ ಸರಿಯಾದ ಬಳಕೆ ಮಾಡ್ಕೊಳ್ಳಿಲ್ಲ ಅಂದ್ರೆ ಅದು ಸಹ ಆ ಅನಾಹುತಗಳು ಆಗುವಂತ ಸಂದರ್ಭಗಳಿದೆ. ಅದರಿಂದ ನಮ್ಮ ಮಹಿಳಾ ಶಿಕ್ಷಕಿಯರಲ್ಲಿ ವಿಶೇಷವಾಗಿ ಕೇಳ್ಕೊಳ್ತೀನಿ, ಅದನ್ನ ಬಳಕೆ ಮಾಡುವಂತ ಒಂದು ಅರಿವನ್ನ ಅವ್ರಿಗೆ ನೀವು ಶಾಲೆಯಲ್ಲಿ ಕೊಡಿ ಅಂತ ನಾನು ಅವರಲ್ಲಿ ಕೇಳ್ಕೊಳ್ತೇನೆ. ಮೊದಲನೇದಾಗಿ ಈಗ ಹೆಣ್ಮಕ್ಳು I S S L C ಓದ್ತಾ ಇರ್ತಕ್ಕಂಥ ಹೆಣ್ಮಕ್ಳು ನಮ್ಮ ಉಪಾಧ್ಯಕ್ಷರಿದ್ದಾರೆ, ಬನ್ನಿ.
ಬನ್ನಿ ಅಧ್ಯಕ್ಷ ಸರ್.
ಅವ್ರ ಕಡೆಯಿಂದ ಇಲ್ಲೇ ನಿಂತ್ಕೊಳ್ಳಿ, ಬನ್ನಿ ಬನ್ನಿ
ಬನ್ನಿ ನೀವು, ಲೇಡೀಸ್ ಬನ್ನಿ ನೀವು. ಬನ್ನಿ ಮೇಡಮ್, ಬನ್ನಿ ನೀವು.
ಒಟ್ಟಿಗೆ ಎಲ್ಲರಿಗೂ ಕೊಟ್ಬಿಟ್ಟು ಇದು ಮಾಡ್ಬಿಡು ಮೇಡಮ್.
ಬನ್ನಿ ಬನ್ನಿ ಮೇಡಮ್, ನೀವು ಬನ್ನಿ ಟೀಚರ್ಸು.
ಆ ಕಡೆ ನಿಂತ್ಕೊಪ್ಪ, ಅಧ್ಯಕ್ಷ ಕಡೆ. ಬಿಡಪ್ಪ, ಬನ್ನಿ ಬನ್ನಿ, ಬಿಡಪ್ಪ. ಆಯ್ತು, ನೆಕ್ಸ್ಟ್.
ಹೋಗು ನೆಕ್ಸ್ಟ್.
ಮೇಡಮ್ ಅವರು ಎಲ್ಲರಿಗೂ ಕೊಡಿಸ್ಬಿಟ್ಟು ಲೈನ್ ನಿಲ್ಲಿಸ್ಬಿಡಿ ಮೇಡಮ್.
ಹಾಂ.